Bye.
Hi, hello, ನಮಸ್ಕಾರ ಎಲ್ಲರಿಗೂ. Welcome back to Ayushavinodsingh YouTube channel and welcome to another new vlog. ಇವತ್ತು ನಾನು ಒಂದು ಟ್ರಾವೆಲಿಂಗ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ಮಿನಿ ವ್ಲಾಗ್ಸಲ್ಲಿ ನೋಡೇ ಇರ್ತೀರಾ, ನಾವು ರೀಸೆಂಟ್ಲಿ ಮನೆ ದೇವರಿಗೆ ಹೋಗಿದ್ವಿ, ಕಾರ್ತಿಕ ಮಾಸ ಇದೆ ಅಂತ ಹೇಳ್ಬಿಟ್ಟು. ಆ ಒಂದು ಲೆಂತಿ ವಿಡಿಯೋನ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ವ್ಲಾಗ್ನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಸ್ಟಾರ್ಟ್ ಮಾಡೋ ಮುನ್ನ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ವೀಡಿಯೋಸ್ನ ನೋಡಿ ಮತ್ತು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಮಾಡೋಣ.
ಲೆಂತಿ ವಿಡಿಯೋ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ, ಪಾಪು ಇರೋದ್ರಿಂದ ಎಡಿಟಿಂಗ್ ಮಾಡ್ಲಿಕ್ಕೆಲ್ಲ ಟೈಮೇ ಸಿಗ್ತಾ ಇಲ್ಲ. ಈ ದೇವಸ್ಥಾನಕ್ಕೆ ಮನೆ ದೇವರಿಗೆಲ್ಲ ಹೋಗ್ಬೇಕಾದ್ರೆ ಮೊದಲು ನೆನಪಾಗೋದೇ ನಮ್ಮ ಫ್ಯಾಮಿಲಿ. ಮುಂಚೆಯಿಂದನೂ ದೊಡ್ಡವರೆಲ್ಲ ಕಲ್ಸ್ಕೊಟ್ಟಿರ್ತಾರೆ, ಫ್ಯಾಮಿಲಿ ಎಲ್ಲರೂ ಸೇರ್ಕೊಂಡು ಮನೆ ದೇವ್ರಿಗೆ ಹೋಗ್ಬೇಕು, ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ನಾವು ಅದೇ ತರ ಪ್ರಿಫರ್ ಮಾಡ್ತೀವಿ. ಯಾವತ್ತೂ ನಾವು ಸಿಂಗಲ್ ಆಗಿ ಮನೆ ದೇವ್ರಿಗೆ ಹೋಗೇ ಇಲ್ಲ. ನೀವು ಕೂಡ ಹಾಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಮ್ಮನೆ ದೇವರಿರೋದು ನಮ್ಮೂರಿಂದ ಫೈವ್ ಅವರ್ಸ್ ಜರ್ನಿ ಆಗುತ್ತೆ. ಇದು ಇರೋದು ತೆಲಂಗಾಣ ರಾಷ್ಟ್ರದಲ್ಲಿ ಯಾದಗಿರಿಗುಟ್ಟ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಬೆಳಿಗ್ಗೆ ತುಂಬಾ ಬೇಗನೆ ಹೊರಟಿದ್ವಿ. ಸೊ ಮಧ್ಯಾಹ್ನಕ್ಕೆಲ್ಲ ರೀಚ್ ಆಗ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಪಾಪು ಆಟಾಡ್ಕೊಂಡ. ಅದಾದ ನಂತರ ಊರ್ ಬರೋ ತನಕನೂ ಮಲ್ಗೆ ಇದ್ದ. ಅವರಪ್ಪ ಕಾರ್ ಡ್ರೈವ್ ಮಾಡಿದ್ರೆ ತುಂಬಾನೇ ಸತಾಯಿಸ್ತಾನೆ, ಬಟ್ ಅವ್ರ ದೊಡ್ಡಪ್ಪ ಕಾರ್ ಡ್ರೈವ್ ಮಾಡ್ತಿರೋದ್ರಿಂದ ಅವ್ರ ಅಪ್ಪನ ಹತ್ರ ಸುಮ್ಮನೆ ಆಟ ಆಡ್ಕೊಂಡಿದ್ದ. ಮಧ್ಯಾಹ್ನ ಟೆಂಪಲ್ ರೀಚ್ ಆದ್ಮೇಲೆ ಹೋಟೆಲ್ ಚೆಕ್ ಇನ್ ಮಾಡ್ಕೊಂಡ್ವಿ. ಮಾಡ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಅಲ್ಲೇ ರೆಸ್ಟ್ ತಗೊಂಡ್ವಿ ನಾವು. ನಾವ್ ಯಾವಾಗ್ಲೂ ಮನೆ ದೇವ್ರಿಗೆ ಬಂದ್ರೆ ಇದು ಒಂದೇ ಹೋಟೆಲ್ನ ಬುಕ್ ಮಾಡ್ಕೋತೀವಿ, ರೆಡ್ಡಿ ಲಾಡ್ಜ್ ಅಂತ ಹೇಳ್ಬಿಟ್ಟು. ಯಾವಾಗಾದ್ರೂ ಬರ್ಲಿ ಇಲ್ಲೇ ಉಳ್ಕೋತೀವಿ. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ರೂಮ್ ಸಿಗುತ್ತೆ ಇಲ್ಲಿ. ಫಸ್ಟ್ ನಾವು ರೂಮ್ ಚೆಕ್ ಇನ್ ಆದ್ವಿ. ತುಂಬಾ ಲಾಂಗ್ ಜರ್ನಿ ಆಗಿರೋದ್ರಿಂದ ಒಂದ್ ಸ್ವಲ್ಪ ರೆಸ್ಟ್ ತಗೊಂಡು ಸಂಜೆ ನಾವು ದೇವ್ರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ. ಬೆಟ್ಟದ ಮೇಲೆ ಹೋಗ್ಬೇಕಂದ್ರೆ ನಮ್ಮ ಓನ್ ವೆಹಿಕಲ್ ತಗೊಂಡು ಕೂಡ ಹೋಗ್ಬೋದು. ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಇಲ್ಲಾಂದ್ರೆ ಕೆಳಗಿಂದ ಮೇಲ್ ತನಕನೂ ಬಸ್ ಫೆಸಿಲಿಟಿ ಇದೆ. ಆ ಬಸ್ಗೆ ವೆಯ್ಟ್ ಮಾಡಿಕೊಂಡು ಹೋಗಬೇಕು. ಫೈವ್ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡ್ರೆ ಬೆಳಗ್ಗೆಯಿಂದ ಸಂಜೆ ತನಕ ಟೈಮ್ ಇರುತ್ತೆ. ಎಷ್ಟು ಸರಿ ಬೇಕಾದರೂ ಅಷ್ಟು ಸರಿ ನಮ್ಮ ಓನ್ ವೆಹಿಕಲಲ್ಲಿ ಟೆಂಪಲ್ಗೆ ಹೋಗಿ ಬರ್ಬೋದು. ಸಿನ್ಸ್ ನಾವು ಸಂಜೆ ದರ್ಶನ ಮಾಡಬೇಕಿತ್ತಲ್ಲ, ಸೊ ಹಾಗಂತ ಹೇಳ್ಬಿಟ್ಟು ಟಿಕೆಟ್ ತೊಗೊಂಡಿರಲಿಲ್ಲ. ಬಸ್ಗೆ ವೆಯ್ಟ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಯಾಕಂದರೆ ಇದ್ರಲ್ಲ.
ಮಕ್ಕಳೆಲ್ಲ
ಸೊ ಹಾಗಂತ ಆಟೋ ಬುಕ್ ಮಾಡಿಕೊಂಡು ಮೇಲ್ಕ್ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ.
ವಾಪಸ್
ಕೆಳಗಡೆ ಬಂದ್ಮೇಲೆ ಬಸ್ ಸ್ಟಾಪಲ್ಲಿ ಕುದುರೆ ಇತ್ತು, ರೈಡ್ ಮಾಡ್ಬೋದು ಅಂತ ಹೇಳಿ ಮಕ್ಕಳನ್ನ ಕೂಡ್ಸಿದ್ವಿ. ಫಸ್ಟಿಗೆ ಪಾಪು ನೋಡ್ಬಿಟ್ಟು ತುಂಬಾನೇ ಭಯ ಪಟ್ಟ.
ಅದಾದ್ಮೇಲೆ ಅವ್ರ ಅಣ್ಣ ಕುಂತ ತಕ್ಷಣನೇ ಅವ್ನಿಗೆ ತುಂಬ ಪವರ್ ಬಂತೇನೋ, ನಾನು ಕೂಡ್ತೀನಿ ಅಂತೇಳಿ ತುಂಬ ಅತ್ತ. ಅಣ್ಣನ ಜೊತೆ ರೈಡ್ ಕೂಡ್ಸಿದ್ರೆ ಇಲ್ಲ ನಾನು ಒಬ್ಬನೇ ಕೂಡ್ತೀನಿ ಅಂಥೇಳಿ ಒಬ್ಬನೇ ರೈಡ್ ಕೂಡ ಹೋಗಿ ಬಂದ. ನಾನೇನೋ ತುಂಬ ಭಯ ಪಡ್ತಾನೆ ಒಬ್ಬನೇ ಹೋಗೋಕೆ ಅಂತ ಅನ್ಕೊಂಡೆ. ಬಟ್ ಆ ವಯಸ್ಸಲ್ಲಿ ನಾವು ಹೇಗಿದ್ವೋ ಏನೋ ನಮ್ಗೆ ನೆನಪು ಕೂಡ ಇಲ್ಲ. ಬಟ್ ಈ ವಯಸ್ಸಲ್ಲೇ ಇವರು ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ನ ಮಾಡ್ತಾ ಇದ್ದಾರೆ. ಅದಾದ ನಂತರ ನೆಕ್ಸ್ಟ್ ಡೇ ಮೇನ್ ದರ್ಶನ ಇತ್ತು. ಯಾಕಂದರೆ ನಾವು ಪಂಚಾಮೃತ ಅಭಿಷೇಕ ಮಾಡಿಸ್ತಾ ಇದ್ವಿ ದೇವರಿಗೆ. ಸೊ ಹಾಗಾಗಿ ಫೋರ್ ಓ ಕ್ಲಾಕಿಗೆ ನಾವು ಟೆಂಪಲ್ಗೆ ರೀಚ್ ಆದ್ವಿ. ಬೆಳಗ್ಗೆ ಟಿಕೆಟ್ ಎಲ್ಲ ತೆಗ್ಸೋದು ಬೆಳಗ್ಗೆ ಫೋರ್ ಓ ಕ್ಲಾಕಿಗೆ ಟಿಕೆಟ್ ಎಲ್ಲ ತೆಗ್ಸಿ ಅಭಿಷೇಕ ಮಾಡಿಸ್ಕೊಂಡು ಬಂದ್ವಿ.
ಬಟ್
ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಸಿಕ್ಸ್ ಥರ್ಟಿಗೆ ನಾವು ಹೊರಗಡೆ ಬಂದ್ವಿ. ಕಾರ್ತಿಕ ಮಾಸ ಇರೋದ್ರಿಂದ ದೀಪ ಹಚ್ಚಬೇಕು ಅಂತ ಎಲ್ಲ ಸಾಮಾನು ತಗೊಂಡು ಹೋಗಿದ್ದೆ ನಾನು. ಮುನ್ನೂರ ಅರವತ್ತೈದು ಬತ್ತಿಯ ದೀಪ ಹಚ್ಚಿ ಅಲ್ಲಿ ಪೂಜೆ ಮಾಡ್ಕೊಂಡ್ವಿ. ನನ್ಗೆ ಗೊತ್ತಿರ್ಲಿಲ್ಲ ಪೂಜೆ ಸಾಮಾನ್ ದೀಪ ಹಚ್ಚೋಕೆಲ್ಲ ಅಲ್ಲೇ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಅಲ್ಲಿ ಕೂಡ ಕೊಡ್ತಾರೆ, ಬೇಕಾದ್ರೆ ಅಲ್ಲೇ ತಗೊಂಡು ಹಚ್ಬೋದು.
ಟೆಂ
ಟೆಂಪಲ್ ಸರೌಂಡಿಂಗ್ ಎಲ್ಲ ಕಡೆ ಕ್ಯಾಮ್ರಾ ಎಲ್ಲ ಅಲ್ಲೋ ಇದೆ. ಸೊ ಹಾಗಾಗಿ ಒಂದ್ ಸ್ವಲ್ಪ ಶೂಟ್ನ ಮಾಡ್ಕೊಂಡೆ. ಆಕ್ಚುಲಿ ತುಂಬಾ ಹಳೆ ಇತಿಹಾಸನೇ ಇದೆ ಈ ದೇವಸ್ಥಾನಕ್ಕೆ. ಯಾದಾದ್ರಿ ಅನ್ನೋ ಋಷಿ ಮುನಿಗಳು ತಪಸ್ ಮಾಡ್ತಾರಂತೆ ಲಕ್ಷ್ಮೀ ನರಸಿಂಹಸ್ವಾಮಿ ಪ್ರತ್ಯಕ್ಷ ಆಗ್ಬೇಕು ಅಂತ ಹೇಳಿ. ಆಗ ನರಸಿಂಹಸ್ವಾಮಿ ಉಗ್ರ ರೂಪದಲ್ಲಿ ದರ್ಶನನ ಕೊಡ್ತಾರಂತೆ. ಯಾದಾದ್ರಿ ಋಷಿ ಮುನಿಗಳಿಗೆ ಲಕ್ಷ್ಮೀ ಸಮೇತ ದರ್ಶನ ಬೇಕು ಅಂತ ಹೇಳಿ ಮತ್ತೆ ತಪಸ್ಸನ್ನ ಮಾಡ್ತಾರಂತೆ. ಆಗ ಆ ತಪಸ್ಸಿಗೆ ಮೆಚ್ಚಿ ಲಕ್ಷ್ಮೀ ಸಮೇತ ನರಸಿಂಹಸ್ವಾಮಿ ಶಾಂತ ರೀತಿಯಲ್ಲಿ ದರ್ಶನನ ಕೊಡ್ತಾರಂತೆ.
ಈ
ಅದೆಲ್ಲ ಕೂಡ ಇವತ್ತಿಗೂ ನಾವು ಅಲ್ಲಿ ದರ್ಶನನ ಮಾಡ್ಬೋದು. ಅಲ್ಲಿ ಮಾತ್ರ ದರ್ಶನ ಮಾಡಿದ್ರೆ ಆಗಲ್ಲ, ಅದಕ್ಕೆ ಮೂಲ ಸ್ಥಾನ ಒಂದಿದೆ, ಅದಕ್ಕೆ ಪಾತಗುಟ್ಟ ಅಂತ ಹೇಳ್ತಾರೆ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ದರ್ಶನ ಮಾಡಿಕೊಂಡು ನಾವು ಇಲ್ಲಿ ಬರಬೇಕು ಪಾತಗುಟ್ಟಕ್ಕೆ. ಇಲ್ಲಿ ಬಂದು ದರ್ಶನ ಮಾಡಿದ್ರೇನೆ ಅದು ಫಲ ಸಿಗೋದು ಅಂತ ನಂಬಿಕೆ. ಮುಖ್ಯ ದೇವಸ್ಥಾನದಿಂದ ಪಾತಗುಟ್ಟಕ್ಕೆ ಅರೌಂಡ್ ಒನ್ ಕಿಲೋಮೀಟರ್ ಆಗ್ಬೋದು ಅಷ್ಟೇ ಅನ್ಸುತ್ತೆ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ರೂಮ್ಗೆ ವಾಪಸ್ ಬಂದ್ವಿ. ಬಂದ್ಮೇಲೆ ಒಂದ್ ಸ್ವಲ್ಪ ರೆಸ್ಟ್ ತಗೊಂಡು ಲಂಚ್ನ ಮುಗಿಸ್ಕೊಂಡ್ವಿ. ಅಭಿಷೇಕದ ಜೊತೆಗೆ ನೈವೇದ್ಯ ಟಿಕೆಟ್ಸ್ ಕೂಡ ತಗೊಂಡಿದ್ವಿ. ನಾವು ನೈವೇದ್ಯ ಮಾಡಿಸ್ತೀವಿ ಯಾವಾಗ್ಲೂ ಹೋದಾಗ. ಲೀಸ್ಟ್ ಕೊಡ್ತಾರೆ, ನಿಮ್ಗೆ ಏನ್ ಬೇಕೋ ಅದ್ ನೈವೇದ್ಯ ಮಾಡಿಸ್ಬೋದು. ನಾವು ಚಿತ್ರಾನ್ನ ಮತ್ತೊಂದು ಸ್ವೀಟ್ನ ಮಾಡಿಸಿದ್ವಿ. ನೈವೇದ್ಯ ಪೂಜೆ ಎಲ್ಲ ಆದ್ಮೇಲೆ ಅದನ್ನ ನಮ್ಗೆ ಕೊಡ್ತಾರೆ, ಅದನ್ನೇ ನಾವು ಲಂಚ್ ಆಗಿ ತಿನ್ಬಿಟ್ವಿ.
ರೂಮಿ
ಬಂದಾದ್ಮೇಲೆ ಪಾಪು ತುಂಬಾನೇ ಕ್ರ್ಯಾಂಕಿ ಆಗಿದ್ದ, ಸ್ವಲ್ಪ ನಿದ್ದೆ ಬಂದಿತ್ತು ಅವನಿಗೆ. ಬೆಳಗ್ಗೆನೆ ಫೋರ್ ಓ ಕ್ಲಾಕಿಗೆ ಎದ್ದಿದ್ನಲ್ಲ, ಸೊ ಹಾಗಾಗಿ ಒಂದ್ ಸ್ವಲ್ಪ ಹೊತ್ತು ಆಟಾಡಿಸಿ ನಾನೇ ಮಲಗಿಸ್ಬಿಟ್ಟೆ. ಅಷ್ಟಲ್ಲದೆ ನಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಇತ್ತು, ಸೊ ಅದನ್ನ ಮಾಡಿಸ್ಬೇಕು ಅಂತ ಹೇಳಿ ಮತ್ತೆ ಹೊರಗಡೆ ಹೋದ್ವಿ.
ಆ ಇಂಪಾರ್ಟೆಂಟ್
ಕೆಲಸ ಏನಂತೀರಾ, ನಮ್ಮ ಫ್ಯಾಮಿಲಿಯಲ್ಲಿ ರೀಸೆಂಟ್ಲಿನೇ ಹೊಸ ಕಾರ್ನ ಪರ್ಚೇಸ್ ಮಾಡಿದ್ದಾರೆ. ಹೊಸ ಕಾರ್ ಪೂಜೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಹೊರಗಡೆ ಬಂದ್ವಿ ನಾವು. ಅಲ್ಲೇ ಹತ್ತಿರದಲ್ಲಿ ಒಂದು ಎಲಿಪ್ಯಾಡು ಮತ್ತು ಸಣ್ಣದಾದ ಚಿಲ್ಡ್ರನ್ ಪಾರ್ಕ್ ಇತ್ತು. ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಕಾರ್ ಪೂಜೆನ ಮಾಡಿಸಿದ್ವಿ. ವೆಹಿಕಲ್ಸ್ ಪೂಜೆ ಎಲ್ಲ ಮಾಡ್ಸೋಕೆ ಅಂತಾನೆ ಒಂದು ಪ್ಲೇಸ್ ಇದೆ, ಅಲ್ಲಿ ಹೋಗಿ ಮಾಡಿಸ್ಬೋದು. ಈ ತರ ಪಾರ್ಕ್ಸ್ ಅಲ್ಲೆಲ್ಲ ನಾನು ಹೋದಾಗ ನಾನೇ ಫಸ್ಟ್ ಆಟ ಆಡ್ಬಿಡ್ತೀನಿ. ಅದು ಚೆನ್ನಾಗಿದೆನೋ ಇಲ್ಲೋ ಅಂತ ಹೇಳಿ ಟೆಸ್ಟ್ ಮಾಡ್ದಂಗೂ ಆಗುತ್ತೆ, ಎಂಜಾಯ್ ಮಾಡ್ದಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ನಾನೇ ಆಟಾಡಿ ಆಮೇಲೆ ಪಾಪಕ್ಕೆ ಕೊಡ್ಸ್ಲಿಕ್ಕೆ ಹೇಳ್ತೀನಿ. ನಾವು ಎಷ್ಟೇ ಬೆಳೆದ್ರು ನಮ್ಮ ಮನ್ಸು ಮಗು ಥರನೇ ಇರುತ್ತೆ ಯಾವಾಗಲೂ. ನಿಮಗೂ ಹಾಗೆ ಅನ್ಸುತ್ತಾ ಅಂತ ಕಮೆಂಟ್.
ಮಾಡಿ.
ಎಜುಕೇಶನು, ರೆಸ್ಪಾನ್ಸಿಬಿಲಿಟೀಸು, ಸ್ಟಡೀಸು ಅಂತ ಹೇಳ್ಬಿಟ್ಟು ಎಲ್ಲ ಮರ್ತೋಗ್ಬಿಡ್ತೀವಿ.
ಬಟ್ ಮಗು ಆದಮೇಲೆ ನಾನು ಮತ್ತೆ ನನ್ನ ಚೈಲ್ಡ್ಹುಡ್ನ ಮತ್ತೆ ಎಕ್ಸ್ಪೀರಿಯನ್ಸ್ ಮಾಡಿ, ನಾನೇನು ವರ್ಕಿಂಗ್ ಇಲ್ಲ, ಮನೇಲೇ ಇರ್ತೀನಿ.
ಮತ್ತು ಇದ್ದೀನಿ.
ಸೊ ಹಾಗಾಗಿ ಮ್ಯಾಕ್ಸಿಮಮ್ ಟೈಮ್ ಅವನ ಜೊತೆ ಸ್ಪೆಂಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಪಾಪು ಹುಟ್ದಾಗಿಂದು ಮದರ್ಹುಡ್ ಜರ್ನಿ ನನಗೇನು ಕಷ್ಟ ಅನಿಸ್ಲಿಲ್ಲ. ಇನ್ಫ್ಯಾಕ್ಟ್ ನಾನು ಕೂಡ ತುಂಬ ಎಂಜಾಯ್ ಮಾಡ್ತೀನಿ ನನ್ನ ಮದರ್ಹುಡ್ ಜರ್ನಿ. ಮತ್ತೆ ಮತ್ತೆ ಲೈಫಲ್ಲಿ ಈ ಅವಕಾಶ ಸಿಗಲ್ಲ, ತುಂಬ ಸೌಭಾಗ್ಯ ಇದ್ರೆ ಮಾತ್ರ ಈ ಅವಕಾಶ ಸಿಗುತ್ತೆ.
ಮೀನಾ
ಸೊ ಅದನ್ನು ನಾನು ಮಿಸ್ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ತುಂಬ ಎಂಜಾಯ್ ಮಾಡ್ತೀನಿ ಅವನ ಜೊತೆ. ಕನ್ಸೀವ್ ಆದಾಗ ನನ್ನ ಕರಿಯರ್ ಹೇಗಪ್ಪ ಅಂತ ತುಂಬ ಟೆನ್ಷನ್ ತಗೋತಾ ಇದ್ದೆ. ಬಟ್ ಅವ್ನು ಹುಟ್ಟಿದ ಮೇಲೆ ನನ್ಗೆ ಆ ಫೀಲಿಂಗ್ ಒಂದು ಸ್ವಲ್ಪನೂ ಇಲ್ಲ. ನನ್ನ ಹತ್ರ ಎಷ್ಟು ಟೈಮ್ ಸಿಗುತ್ತೋ ಎಲ್ಲ ಕೂಡ ನಾನು ಪಾಪು ಜೊತೆನೇ ಸ್ಪೆಂಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಪಾಪುಗೆ ಇವಾಗ ಏಯ್ಟೀನ್ ಮಂತ್ಸ್, ಸೊ ಇನ್ನೂ ಸ್ಕ್ರೀನ್ ಫ್ರೀ ಆಗಿದ್ದಾನೆ. ಈವನ್ ಫೀಡ್ ಮಾಡಬೇಕಾದ್ರೂ ಕೂಡ ಅವನು ಮೊಬೈಲ್ ಕೇಳಲ್ಲ, ಟಿ ವಿ ಹಚ್ಚು ಅಂತ ಹೇಳಲ್ಲ. ಅವನ್ಗಂತ ಹೇಳಿ ನನ್ನ ಕರಿಯರ್ನ ಗಿವ್ ಅಪ್ ಮಾಡಿ ಅವನ್ಗೊಂದು ಸ್ಟ್ರಾಂಗ್ ಫೌಂಡೇಶನ್ ಆಗ್ಬೇಕನ್ನೋದೇ ನನ್ನ ಆಸೆ. ಅದೇನೋ ಕನ್ನಡದಲ್ಲಿ ಒಂದ್ ಗಾದೆ ಮಾತಿದೆ, ಮೂರ್ ವರ್ಷದ ಬುದ್ಧಿ ನೂರ್ ವರ್ಷ ತನಕ ಅಂತ ಹೇಳ್ಬಿಟ್ಟು.
ಹುಟ್ಟು
ಹುಟ್ಟಾಗ ಮೂರ್ ವರ್ಷ ತನಕ ಏನೇನ್ ಕಲಿತಾರೋ ಮಕ್ಕಳು ಮನೇಲಿ, ಅದೇ ಬುದ್ಧಿ ಅವ್ರಿಗೆ ನೂರು ವರ್ಷ ತನಕ ಇರುತ್ತಂತೆ. ಸೊ ಆ ಮೂರು ವರ್ಷಗಳು ನನ್ನ ಕರಿಯರ್ನ ಗಿವ್ ಅಪ್ ಮಾಡಿ ನಾನು ಅವ್ನಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಅದೇ ತರ ಮಾಡಬೇಕು ಅಂತ ಇರುತ್ತೆ, ಬಟ್ ಸಮಯ ಸಂದರ್ಭ ಎಲ್ರಿಗೂ ಅದೇ ತರ ಇರಲ್ವಲ್ಲ. ಓಕೆ, ಸೊ ಅಲ್ಲಿಂದ ಕಾರ್ ಪೂಜೆ ಎಲ್ಲ ಮುಗಿಸ್ಕೊಂಡು ಆಟ ಆಡಿ ನಾವು ಮತ್ತೆ ರೂಮ್ಗೆ ವಾಪಸ್ ಹೋಗಿ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಈವ್ನಿಂಗ್ ಮತ್ತೆ ಬೆಟ್ಟದ ಮೇಲೆ ಬಂದ್ವಿ, ಇನ್ನೊಂದ್ಸರಿ ದರ್ಶನ ಮಾಡಬೇಕು ಅಂತ ಹೇಳಿ.
ಬಿಟ್ಟು
ವರ್ಷಕ್ಕೆ ಒಂದ್ಸರಿ ಇಲ್ಲ ಎರಡ್ ಸರಿ ಬಂದಿರ್ತೀವಿ, ನಮ್ ಕೈಲಾದಷ್ಟು ಸರಿ ದರ್ಶನ ಮಾಡ್ಬೇಕನ್ನೋದೇ ನಮ್ಮ ಆಸೆ. ಎಷ್ಟಾಗುತ್ತೋ ಅಷ್ಟು ಸರಿ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ ನಾವಂತರೂ. ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ಕ್ಯಾಮ್ರಾ ಎಲ್ಲ ಅಲೋ ಇರಲಿಲ್ಲ, ಸೊ ಹಾಗಾಗಿ ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಇಲ್ಲ. ಬಟ್ ಮೇನ್ ಎಂಟ್ರೆನ್ಸ್ ಇದೇ ಇರೋದು ಟೆಂಪಲ್ಗೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಬೆಟ್ಟದ ಕೆಳಗಡೆ ಬಂದ್ರೆ ಮತ್ತೆ ಕುದುರೆನ ನೋಡಿ ಸ್ವಲ್ಪ ಹೊತ್ತು ಮಕ್ಳು ಆಟ ಆಡಿದ್ರು. ಮತ್ತೆ ಅಲ್ಲೇ ಹತ್ರದಲ್ಲಿ ಶಾಪಿಂಗ್ ಎಲ್ಲ ಇತ್ತು, ಶಾಪಿಂಗ್ ಕೂಡ ಮಾಡಿದ್ವಿ.
ಇದೆಲ್ಲ
ಮುಗಿಸ್ಕೊಂಡು ಅವತ್ತಿನ ದಿನ ನಾವು ಅಲ್ಲೇ ಸ್ಟೇ ಮಾಡಿದ್ವಿ. ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಹೋಗಿದ್ದು ಸಿಕಿಂದ್ರಾಬಾದ್.
ಸಿಕ್ಕೆ
ಸಿಕಿಂದ್ರಾಬಾದ್ ಅಲ್ಲಿ ನಮ್ಮನೆ ದೇವರು ಕಾಳಿಕಾ ಮಾತಾ ದೇವಸ್ಥಾನ ಇದೆ, ಅಲ್ಲಿ ಕೂಡ ದರ್ಶನನ ಮುಗಿಸ್ಕೊಂತೀವಿ. ಆನ್ the way ಅಲ್ಲೇ ಬರುತ್ತೆ, ಹೈದರಾಬಾದ್ಗೆ ತುಂಬಾ ಹತ್ರ ಕೂಡ. ನಾವ್ ಯಾವಾಗ್ಲೂ ಮನೆ ದೇವರಿಗೆ ಬಂದಾಗ ಎರಡು ದರ್ಶನನ ಮುಗಿಸ್ಕೊಂಡೇ ಹೋಗ್ತೀವಿ. ಸಿಕಿಂದ್ರಾಬಾದ್ ಅಲ್ಲಿ ದೇವಸ್ಥಾನದ ಸ್ಟ್ರೀಟ್ಸ್ ಎಲ್ಲ ತುಂಬಾನೇ ರಶ್ ಆಗಿರುತ್ತೆ. ಎಲ್ಲ ಶಾಪಿಂಗು ಅಲ್ಲೇ ಟೆಂಪಲ್ ಹತ್ರ ಇರೋದು, ಎಲ್ಲ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗುತ್ತೆ. ವೆಹಿಕಲ್ ಪಾರ್ಕ್ ಮಾಡೋಕ್ಕೂ ಪ್ಲೇಸ್ ಇರಲ್ಲ, ಅಷ್ಟು ರಶ್ ಆಗಿರುತ್ತೆ ಆ ಸ್ಟ್ರೀಟ್ಸ್ ಎಲ್ಲ. ಸಿಕಿಂದ್ರಾಬಾದ್ ಹೋಲ್ಸೇಲ್ ಮಾರ್ಕೆಟ್ಸ್ ಅಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಹೇಳಿ ಪಾರ್ಟ್ ಟೂ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ಪಾರ್ಟ್ ಒನ್ನಲ್ಲೇ ಶೇರ್ ಮಾಡಿದ್ರೆ ತುಂಬ ಲೆಂತಿ ಆಗೋಗುತ್ತೆ ವಿಡಿಯೋ. ಸೊ ಹಾಗಾಗಿ ಪಾರ್ಟ್ ಟೂನ ನೆಕ್ಸ್ಟ್ ವಿಡಿಯೋ ಪೋಸ್ಟ್ ಮಾಡ್ತೀನಿ. ಸೊ ಖಂಡಿತ ಚೆಕ್ಔಟ್ ಮಾಡಿ. So thank you so much for watching my complete vlog. ನಾನು ನಿಮಗೆ ಪಾರ್ಟ್ ಟೂ ವಿಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.